ನಾನು shankara hegade ಅಂತೇಳಿ, ನಾನು ಸಿಂಡಿಕೇಟ್ ಬ್ಯಾಂಕಿನ ನಿವೃತ್ತ ಎಂಪ್ಲಾಯ್. ಸಿಂಡಿಕೇಟ್ ಬ್ಯಾಂಕಲ್ಲಿ ಕೆಲಸ ಮಾಡಿ ರಿಟೈರ್ ಆಗಿದ್ದೇನೆ, 6 ವರ್ಷ ಆಯಿತು. ಈಗ ನಾನು ಪ್ರವೃತ್ತಿಯಿಂದ ಕೃಷಿ ಮಾಡ್ಕೊಂಡಿದ್ದೇನೆ, ಇಲ್ಲಿ ಕೃಷಿ ಮಾಡ್ಕೊಂಡಿದ್ದೇನೆ. ವೃತ್ತಿಯಿಂದ ಸಿಂಡಿಕೇಟ್ ಬ್ಯಾಂಕ್ ರಿಟೈರ್ ಆಯಿತು, ಕೃಷಿ ಮಾಡಿ. ನಾನು ಮೋದಿಯ BJPಯ ಅಭಿಮಾನಿ ಅಂತ ಹೇಳಿ ಭಾರಿ ಖುಷಿ ಆಗ್ತದೆ. ನಮ್ಗೆ ಮೋದಿ ಬೇಕು ಈಗ. ಯಾಕಂತ ಹೇಳಿದ್ರೆ ಅಭಿವೃದ್ಧಿ ಮತ್ತು ಭದ್ರತೆ ಎರಡು ಮೋದಿಯ ಒಂದು ಶ್ಲೋಕ. ಮತ್ತೊಂದು ನಾನೇ ಕೇಳ್ತೀನಿ ನಿಮ್ಮ ಹತ್ರ, ಮೋದಿ ಹತ್ರ ನಿಲ್ಲುವಂಥ ಒಂದು ವ್ಯಕ್ತಿ ಯಾರಿದ್ದಾರೀಗ? ಯಾರಿಲ್ಲ, ಯಾರು ಹುಟ್ಟೇ ಇಲ್ಲ ವಿರೋಧಿ ಪಕ್ಷದಲ್ಲಿ ಅಲ್ವಾ? ಮೋದಿಯ ವಿಷನ್ ಒಂದು ದೂರದರ್ಶಿತ್ವ, ಅವ್ರದ್ದೊಂದು ಏನು ಕೆಲಸ ಮಾಡಬೇಕು ಅಂತ ಕೊಟ್ಟಿರ್ತಾರೆ ಅದನ್ನು ಸಾಕಾರಗೊಳಿಸ್ತಾರೆ ಇನ್ ಟೈಮಲ್ಲಿ. ಅಂಥ ಒಂದು ಛಲ, ಅಂಥ ಒಂದು ತಾಕತ್ತು, ಅಂಥ ಒಂದು ದೂರದರ್ಶಿತ್ವ ಮತ್ತು ಯಾರಲ್ಲೂ ನಾವು ಕಾಣಲಿಕ್ಕೆ ಸಾಧ್ಯನೇ ಇಲ್ಲ ಇಂಡಿಯಾದ ಪೊಲಿಟಿಷಿಯನಲ್ಲಿ. ಅವ್ರಿಗೆ ಯಾರಿಲ್ಲ. ಈ ಸಲ್ಮಾನ್ 24 ಗಂಟೆ ದೇಶಕ್ಕಾಗಿ ಕೆಲಸ ಮಾಡ್ತಾರೆ, ದೇಶಕ್ಕಾಗಿ ಚಿಂತನೆ ಮಾಡ್ತಾರೆ. ಅದು ಯಾಕೆ ಬೇಕಾಗಿತ್ತು ಅವರಿಗೆ ಅಲ್ವಾ? ದೇಶದ ಅಭಿವೃದ್ಧಿ ಅವ್ರ ಕನಸು, ಅದಕ್ಕಾಗಿ ಚಿಂತೆ ಮಾಡ್ತಾರೆ. ನಿನ್ನೆ ಗ್ಯಾಸ್ ಸಿಲಿಂಡರ್ ಬಂತು, ಮೋದಿ ಕೊಟ್ಟಿದ್ದೆ, ಹೇಳಿದೆ. ಅದು ನನಗೆ ಮೋದಿ ಕೊಟ್ಟಲ್ಲಿ ಯಾರು ಎಲ್ಲರೂ ಕೊಟ್ಟಿದ್ದಾರೆ. ಜಾತಿ ನೋಡ್ಕೊಟ್ಟಿದ್ದಾರಾ, ಧರ್ಮ ನೋಡ್ಕೊಟ್ಟಿದ್ದಾರಾ? ಎಲ್ಲರೂ ಕೊಟ್ಟಿದ್ದಾರೆ ಅಲ್ವಾ? 5 ಲಕ್ಷ ರೂಪಾಯಿ ಅವರಿಂದ ವಿಮೆ, ಆರೋಗ್ಯ ವಿಮೆ, ಅದನ್ನು ಜಾತಿ ನೋಡ್ಕೊಟ್ರ? ಆಯುಷ್ಮಾನ್ ಭಾರತ್ ಅದನ್ನು ಧರ್ಮ ನೋಡ್ಕೊಟ್ರೆ? ಎಲ್ಲರೂ ಕೊಟ್ಟು. ಸಬ್ಕೆ ಸಾಥ್ ಸಬ್ಕಾ ವಿಕಾಸ್ ಹೇಳೋದು 100ಕ್ಕೆ 105% ಮೋದಿಯ ಕನಸಿನ ಕೂಸು, ಸತ್ಯ. ಅದಕ್ಕಾಗಿ ನಾವು ಮೋದಿ ಬೇಕು. ಇನ್ನೊಂದಂತ ಹೇಳಿದ್ರೆ ದೇಶದ ಅಭಿವೃದ್ಧಿ ನಾವು ನೋಡಿದ್ದೀವಿ. ಹತ್ರ ರೈಲ್ವೆ ಸ್ಟೇಷನ್ ಹೋಗಿ ನೋಡ್ಬೋದು, ಮೊದಲು ಹೇಗಿತ್ತು ಈಗ ಹೇಗಿದೆ ಅಂತೇಳಿ ಅಲ್ವಾ? ಏರ್ಪೋರ್ಟ್ ನೋಡಿ ಹೋಗ್ಬೋದು. ಅಭಿವೃದ್ಧಿ ಏಮ್ಸ್ ಒಂದಿತ್ತು 60 ವರ್ಷ, All India Institute of Medical Sciences ಹೇಳಿ ನಾವು ಒಂದು ಕೇಳಿದ್ವಿ ನಾವೆಲ್ಲ ಓದಬೇಕಿದ್ರೆ. ಅತ್ಯಂತ ಗಣ್ಯರನ್ನು ಅಲ್ಲಿ ತಗೊಂಡು ಹಾಕ್ತಿದ್ರು, ಏನು ಆರಾಮಿಲ್ಲ ಅಂತಂದರೆ. ಇವತ್ತು 32 ಏಮ್ಸ್ ಆಗಿದೆ. 6 IIT ಇತ್ತು, Indian Institute of Technology, premier institute. ನನ್ನ ತಮ್ಮ ಕೂಡ ಕಾನ್ಪುರಲ್ಲಿ ಓದಿದವನೇ. ಇವತ್ತು 19 IIT ಆಗಿದೆ. NITಗಳು 50ರಷ್ಟಾಗಿದೆ, IIMs ಎಷ್ಟು ಆಗಿದೆ. ಇದೆಲ್ಲ ಅಭಿವೃದ್ಧಿ ಅಲ್ವಾ? ಇಲ್ಲಿ ನೀವು ಹೋಗ್ತೀರಾ ನ್ಯಾಷನಲ್ ಹೈವೇ ನೋಡಿ ಅಭಿವೃದ್ಧಿ, ಪಕ್ಕದ ಸ್ಟೇಟ್ ಹೈವೇ ಇದೆ. ಇಲ್ಲಿ ನಾವು ಗೇಸಪ್ಪ ಪೇಟೆಗೆ ಹೋಗುವಂಥದ್ದು ರಾಶಿ ಕಷ್ಟದಿಂದ ನಾವು ಸ್ಕೂಟಿಯಲ್ಲಿ ಹೋಗ್ತಾ ಇದ್ದೇನೆ. ಬಹುಶಃ ಮಳೆಗಾಲದಲ್ಲಿ ತಿರುಗಾಡಲಿಕ್ಕೆ ಆಗೋದಿಲ್ಲ. ಇದು ಅಭಿವೃದ್ಧಿ, ನಮ್ಮ ಕಣ್ಣಿಗೆ ಕಾಣುವಂಥ ಅಭಿವೃದ್ಧಿ ಅಲ್ವಾ? ಇದೆಲ್ಲ ನಮ್ಮ ಜನಕ್ಕೆ ಬೇಕು. ಬಹುಶಃ 15-20 ವರ್ಷ ಹಿಂದೆ ನೀವು ಇವತ್ತು ಇದನ್ನೆಲ್ಲ ಮಾಡ್ತಾ ರೆಕಾರ್ಡ್ ಮಾಡ್ತಾ ಇದ್ದೀರಿ. ನಾನು ಗೆಸಪ್ಪದಲ್ಲಿ I am the first person to take BSNL broadband. BSNL ಬ್ರಾಡ್ಬ್ಯಾಂಡನ್ನು ಅದು 20 ವರ್ಷ ಹಿಂದೆ ಫಸ್ಟ್ ಟೈಮ್ ತೊಗೊಂಡೆ. ಇಲ್ಲಿ ಯಾರು ತೊಗೊಂಡಿರಲಿಲ್ಲ ಆಗ. KPC ಒಂದು 2-3 ಜನ ತೊಗೊಂಡಿದ್ದರು. ಬ್ರಾಡ್ಬ್ಯಾಂಡ್ ಬಂದು ತೊಗೊಂಡೆ. ಅನ್ಲಿಮಿಟೆಡ್ ಪ್ಲ್ಯಾನ್ ಅಂತ ಹೇಳಿದ್ರು. 499 ರೂಪಾಯಿ 5 GB unlimited plan ಆಯಿತು. ಕಡೆ 1 GB ಬೇಕಾದ್ರೆ 100 ರೂಪಾಯಿ ಕೊಡಬೇಕು, ಎಕ್ಸ್ಟ್ರಾ 2 GB ಬೇಕಾದರೆ 200 ರೂಪಾಯಿ ಕೊಡಬೇಕು ತಿಂಗಳಿಗೆ. ಅಂದರೆ 700ರಿಂದ 750 ರೂಪಾಯಿಯನ್ನು 15 ವರ್ಷ ನಾನು ಕಟ್ಟಿದ್ದೀನಿ ಪ್ರತಿ ತಿಂಗಳ, 700ರಿಂದ 750. ಈಗ ನಾನು 589 ರೂಪಾಯಿ ಕಟ್ತಾ ಇದ್ದೀನಿ. 3300 GB data ಬರ್ತಾ ಇದೆ. 5 GB ಡಾಟಾಯಲ್ಲಿ 3300 GB ತಿಂಗಳಿಗೆ ಡಾಟಾ ಇದೆ. ಇದೆಲ್ಲ ಹೇಗೆ ಸಾಧ್ಯ ಆಯಿತು?
ಮೋದಿಯ ಕನಸು ಹೆಂಗೆ ಸಾಧ್ಯ ಆಯ್ತಲ್ವ? ಆಧಾರ್ ಜನ್ಧನ್ ಅಕೌಂಟ್ ಮಾಡಿದಾಗೆಲ್ಲ ಜನ ಹೇಳಿದ್ರು, ನಮಗೂ ಕಿರಿಕಿರಿ ಆಗಿತ್ತು. ನಾನು ಬ್ಯಾಂಕಲ್ಲಿ ಸರ್ವಿಸ್ ಮಾಡ್ತಾಯಿದ್ದೆ, ಅಯ್ಯೋ ಎಲ್ಲ ಬಂದು 221 ಕೋಟಿ ಇತ್ತು, ಅದು ಜೀರೋ ಬ್ಯಾಲೆನ್ಸ್ ಅಕೌಂಟ್ ಮಾಡ್ತಾ ಇದ್ದಾರೆ ಅಂತೇಳಿ. 2 ವರ್ಷದಲ್ಲಿ ಗೊತ್ತಾಯಿತು DBT, direct benefit transfer, ಎಲ್ಲ ಅವರ ಅಕೌಂಟಿಗೆ ಹಣ ಬರ್ತಾಯಿದೆ, ಮಧ್ಯವರ್ತಿಗಳು ಯಾರೂ ಇಲ್ಲ, ಅದು ಬೆನಿಫಿಟ್ ನಮ್ಮ ಕಡೆ ಗೊತ್ತಾಯಿತು. ಅದಕ್ಕಾಗಿ ಮೋದಿ ಇನ್ನು 5 ವರ್ಷ ಅಲ್ಲ, ಇನ್ನು 25 ವರ್ಷ ನಮ್ಮ ದೇಶಕ್ಕೆ ಬೇಕು. ಮತ್ತು ಭದ್ರತೆ, ದೇಶ ಭದ್ರತೆ ಅಂತ ಗೊತ್ತಲ್ಲ. ನಾವು 62 ವಾರಲ್ಲಿ ಕೊಟ್ಟು ಕಳೆದಿದ್ದೀವಿ, ಚೈನಾಕ್ಕೆ ಬಿಟ್ಕೊಟ್ಟಿದ್ದೀವಿ ಜಾಗವನ್ನು. ಪಾಕಿಸ್ತಾನ POK ಗೊತ್ತು, ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ ಅಂತಿದೆ, ಅದನ್ನು ನಾವು ದಾನ ಮಾಡಿದ್ದೆ ಅವರಿಗೆ. ಈಗ ದಾನ ಮಾಡಿಕೊಂಡೇ ಬಂದ್ವಿ. ಈ 10 ವರ್ಷದಲ್ಲಿ ಯಾವುದೂ ನಾವು ದಾನ ಮಾಡಲಿಲ್ಲ ಜಾಗವನ್ನು. ಕಾರಣ ಏನು? ಮೋದಿ ಅಲ್ವಾ, ಮೋದಿ ಫ್ಯಾಕ್ಟರ್. ಡಿಮಾನಿಟೈಸೇಷನ್ ಆಯಿತು, ಅದು ಸುಮಾರು ಜನ ಎಲ್ಲ ಕಮೆಂಟ್ಸ್ ಮಾಡ್ತಾರೆ. ಆಗ ರಾಶಿ ಗಲಾಟೆ ಇದ್ದಿತ್ತು, ನಾನು ಬ್ಯಾಂಕಲ್ಲಿದ್ದೆ, ಇಷ್ಟು ದುಡ್ಡು ರಾಶಿ ಹಾಕೊಳ್ಳೋದಿತ್ತು. ಹಣವನ್ನು ಕ್ಯಾನ್ಸಲ್ ಮಾಡಿದ್ರು, ಜನಕ್ಕೆ ಕಷ್ಟ ಆಯಿತು, ಇಂಡಿಯಾದಲ್ಲಿ ಕಲ್ತವರಿಲ್ಲ, ಮೊಬೈಲ್ ಸ್ಮಾರ್ಟ್ಫೋನ್ ಎಲ್ಲರೂ ಇಲ್ಲ ಹೇಳಿ. ಆದರೆ ಈಗ ನಾನು ನಿನ್ನೆ ಬೇಟಿನ ಅಂಗಡಿಗೆ ಹೋಗಿ ಒಂದು ಪಾನ್ ಹಾಕಿದ್ರು, ಸರ್ QR code ಹೇಳ್ತಾವೆ. ಅಂದರೆ ಎಲ್ಲರೂ ಇವತ್ತು ಸೊಸೈಟಿ ಹಣ ಸಾಲ ಕಟ್ಟಬೇಕಿತ್ತು, ಮನೆ ಕುಂತಲ್ಲಿಂದ ಟ್ರಾನ್ಸ್ಫರ್ ಮಾಡಿದೆ. Everything positive. ನಾವು ಬರೀ 2G 3G ಹಗರಣ ಅಷ್ಟೇ ಕೇಳಿದ್ವಿ, ಈ 4G 5G ಅಭಿವೃದ್ಧಿ ಕೇಳಿರಲಿಲ್ಲ. ಸಾಧ್ಯ ಅದು ಯಾಕೆ ಹೇಳಿ? ಇದು ಮೋದಿಯವರ ಕನಸು ಅಲ್ವಾ? ಇನ್ನು ಪಟ್ಟಿ ಮಾಡ್ತಾ ಅವ್ರು ಎಷ್ಟೊಂದಿದೆ ಸರ್. ಅದು ನಾವು ಇನ್ಫ್ಯಾಕ್ಟ್ ಹೇಳೋದಾದರೆ ಮೋದಿ ನಮ್ಮ ದೇಶಕ್ಕೆ, ನಮ್ಮ ಸನಾತನ ಧರ್ಮಕ್ಕೆ ನಾನು ಹೇಳ್ತೀನಿ, ನಾವೆಲ್ಲ ಹಿಂದೂಗಳು, ನಮ್ಮ ಜಾತಿ ಗೀತಿ ಎಲ್ಲ ಬಿಟ್ಟಾಕಿ ಸರ್ ಈಗ. ಯಾಕಂತೇಳಿದರೆ ನಾವೆಲ್ಲ ಸನಾತನಿಗಳು. ನಾವೊಂದು ಅದೇ ಹೇಳಿದ ಭದ್ರತೆ ಅಂತ ಹೇಳಿದ್ರೆ ಅಭದ್ರತೆ ಭಾವನೆ ಕಾಡಲಿಕ್ಕೆ ಶುರುವಾಗುತ್ತೆ. ನಿನ್ನೆ ಮೊನ್ನೆ ನಾನು ಯಾವುದೋ ಸುಮ್ಮನೆ ನಾನು TV ನೋಡೋದಿಲ್ಲ, ಇನ್ಫ್ಯಾಕ್ಟ್ ಏನಾದ್ರು ನ್ಯೂಸಲ್ಲಿ ಇದ್ರಲ್ಲಿ ಕಲೆಕ್ಟ್ ಮಾಡ್ಕೊಳ್ತೇನೆ. ರಾಹುಲ್ ಗಾಂಧಿ ಹೈದರಾಬಾದಲ್ಲಿ ಹೇಳ್ತಿದ್ದಾನೆ, ರೀಡಿಸ್ಟ್ರಿಬ್ಯೂಷನ್ ಆಫ್ ವೆಲ್ತ್, ಆರ್ಸ್ ಬಂದರೆ ಇಲ್ಲಿಯ ಸಂಪತ್ತನ್ನು ರೀಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಅಂತೇಳಿ, ಹೆಚ್ಚಿನವ್ರನ್ನ ತೆಗೆದು ಅಲ್ಲಿ ಮುಸ್ಲಿಮ್ಸಿಗೆ ಕೊಡ್ತೀನಿ ಅಂತ ಹೇಳ್ತಾರೆ ಅಲ್ವಾ? Very dangerous trend. ತಾನು ಆರ್ಸ್ ಬಂದಿಲ್ಲ ಅಂದರೆ India will be on fire ಅಂತ ಹೇಳ್ದ, ಇಂಡಿಯಾ ಬೆಂಕಿಯಲ್ಲಿ ಇರ್ತದೆ ಹೇಳ್ದ ಅಲ್ವಾ? ಈಗ ಮತ್ತೆ ಸದ್ಯ ನೋಡಿದೆ, ಈಗ ಒಂದು ಅಲ್ಲಿ ಅವನು ಕೇರಳದಲ್ಲಿ ವಯನಾಡಲ್ಲಿ ಅವನು ಇದಕ್ಕೆ ಹೋಗಿದ್ದಾನೆ ಅಂತ ಪ್ರಚಾರಕ್ಕೆ ಹೋಗಿದ್ದಾನೆ, ಪ್ರಚಾರಕ್ಕೆಲ್ಲ ನಾಮಪತ್ರ ಸಲ್ಲಿಸಲಿಕ್ಕೆ ಹೋಗಿದ್ದಾನೆ. ಅಲ್ಲಿ ಕಾಂಗ್ರೆಸ್ ಬಾವುಟ ಒಂದು ಇಲ್ಲ, ಅದು ಅಗ್ರಿಮೆಂಟ್ ಆಗಿದೆ ಅಂತೆ. ನೀವು ನಿಂತ್ಕೊ ಇಲ್ಲಿ ಕಾಂಗ್ರೆಸ್ ಪಾರ್ಟಿಯಿಂದ, ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಹೇಳ್ಕೊಳ್ಳೋ ನಾವು ಗೊತ್ತಾ, ಅಧ್ಯಕ್ಷ ಆಗಿದ್ದವನು, ನೀನು ನಿಂತ್ಕೋ, ಆದ್ರೆ ಕಾಂಗ್ರೆಸ್ ಬಾವುಟ ತೋರಿಸುವಾಗಿಲ್ಲ, ಬೇಕಾದ ಕಿಶೆಲಿ ಇಟ್ಕೋ. ಆದರೂ ಅವನಿಗೆ ಆರ್ಸ್ ಬರಬೇಕು ಅನ್ನೋದು 70% ಬಿಸಿಲು ಬಿಸಿದ್ದಾರೆ, ಅಲ್ಲಿ ಹೋಗಿ ನಿಂತಿದ್ದಾನೆ. ಇಂಥವ್ರ ಕೈಗೆ ದೇಶ ಕೊಟ್ಟರೆ ನಮ್ಮ ದೇಶವನ್ನು ಮಾರ್ದರ್ಸ ನಾವು ದಿವಾಳಿ ಆಗ್ತೀವಿ. ನಾವು ಪಾಕಿಸ್ತಾನಾಗೆ ಅಮ್ಮ ತಾಯಿ ಹೇಳೋ ಪ್ರಸಂಗ ಬರ್ತದೆ, ಅದು ಬರಬಾರ್ದು. 11ನೇ ಸ್ಥಾನದಲ್ಲಿರೋ ದೇಶ ಇವತ್ತು ಇಕಾನಮಿಕ್ ಡೆವಲಪ್ಮೆಂಟಲ್ಲಿ 3ನೇ ಸ್ಥಾನಕ್ಕೆ ಬಂತು 10 ವರ್ಷದಲ್ಲಿ. ಇನ್ನೊಂದು 2 ವರ್ಷದಲ್ಲಿ ಸೆಕೆಂಡ್ ಫಸ್ಟ್ ಸ್ಥಾನಕ್ಕೆ ಹೋಗುತ್ತೆ. ವಿಶ್ವಗುರು ಅಂತ ಹೇಳೋದು ಹೇಳ್ತೀವಲ್ಲ, ಅದಕ್ಕೆ ಹೋಗುತ್ತೆ. ಅದ್ರಲ್ಲಿ ಇಮೇಜ್ ಹೇಗೆ ಬಂತು ಸರ್? ಈಗ ಮೋದಿ ಇಲ್ಲದೆ ಇದ್ರೆ ಬರ್ತಿತ್ತಾ? BJP ಇಲ್ಲದೆ ಇದ್ರೆ ಬರ್ತಿತ್ತಾ? ಬರೋದೇ ಇಲ್ಲ. ಮತ್ತೊಂದು ಭದ್ರತೆ ಭಾವನೆ ಹೇಳಬೇಕು ನಿಮಗೆ. ಈ ನಮ್ಮದೆಲ್ಲ ವಯಸ್ಸಾಯಿತು ಬಿಡಿ, ಆದರೆ ಇದೆಲ್ಲ ಸ್ಟೇಟ್ಮೆಂಟ್ಗಳನ್ನು ಕೇಳಿದವಾಗ ಅವನು ಹೇಳ್ದ, ಪಾಕಿಸ್ತಾನ ಜಿಂದಾಬಾದ್ ಹೇಳಿದ್ರು ವಿಧಾನಸಭೆಯಲ್ಲಿ, ಕರ್ನಾಟಕ ವಿಧಾನಸಭೆಯಲ್ಲಿ. ಅವನು ಮತ್ತೆ ಯಾರೋ ಇದ್ದಾನಲ್ಲ, ಅವನು ಹೇಳ್ದ ಪಾಕಿಸ್ತಾನ ದೇಶ ಕಾಂಗ್ರೆಸ್ಸಿಗೆ ಪಕ್ಕದ ದೇಶ, ಶತ್ರು ಅಲ್ಲ, BJPಗಾಗಿರ್ಬೋದು ಹೇಳ್ದ. ಅಲ್ಲಿ ತಮಿಳ್ನಾಡು ಸ್ಟಾಲಿನ್ ಏನು ಹೇಳ್ತಾನೆ, ಚೈನಾ ನಮಗೆ ಫ್ರೆಂಡ್ಶಿಪ್ ಅಂದರೆ ದೇಶ ಅಂತ ಹೇಳ್ತಾನೆ. ಇಂಥವ್ರಿದ್ದರೆ ದೇಶ ಉದ್ಧಾರ ಆಗುತ್ತಾ ಸರ್? ಈಗ ಆಗೋದೇ ಇಲ್ಲ. ಇವರಿಗೆ ವೋಟ್ ಬೇಕು, ಅಧಿಕಾರ ಬೇಕು, ಹೇಗಾದರೂ ಮೋದಿ ನಿಲ್ಲಿಸಬೇಕು, ಹೇಗಾದರೂ ಅಧಿಕಾರ ತೆವಲು ಎಲ್ಲ ಮತ್ತು ಇದರಲ್ಲೇ ಇದ್ದಾರೆ ನೋಡಿ. ಅವನು ಕೇಜ್ರಿವಾಲ್ ಮಂತ್ರಿಮಂಡಲನೇ ಅಲ್ಲಿದೆ, ಎಲ್ಲಿ ಒಳಗಡೆ ಇದೆ, ಅಲ್ಲಿಂದ ಆಡಳಿತ ಮಾಡ್ತಾ ಇದ್ದಾನೆ. ಅವರಿಗೆ ಇವ್ರು ಸಪೋರ್ಟ್. ಇವ್ರಿಗೆ ಯಾವುದೇ ಪ್ರಿನ್ಸಿಪಲ್ ಇಲ್ಲ. ಒಂದು ಪ್ರಿನ್ಸಿಪಲ್ ಅಂದರೆ ಆರ್ಸ್ ಬರಬೇಕು, ಮೋದಿಯನ್ನು ಕೆಡಬೇಕು, ಅಧಿಕಾರ ಬೇಕು, BJP ಬೇಡ. ಇದು ಸಾಧ್ಯ ಆಗೋದಿಲ್ಲ. ಮತ್ತು ಹಿಂದೂ ಧರ್ಮವನ್ನು ನಾಶ ಮಾಡ್ತಾರೆ, ಇದೊಂದು ಅಲ್ವಾ ಅವ್ರದ್ದೊಂದು. ಅಂದರೆ ಅವ್ರ ಓಟನ್ನು ಕಳಿಸ್ಬೇಕು ಹೇಗಾದ್ರು ಮಾಡಿ. ಇದೆಲ್ಲ ಸಾಧ್ಯ ಆಗೋದುಂಟಾ? ಒಂದು ಧೈರ್ಯ ಅಂದರೆ ಸನಾತನ ಧರ್ಮ ನಾಶ ಆಗೋದಿಲ್ಲ, ನಾವು ಓದಿದ್ದೀವಿ, ತಿಳ್ಕೊಂಡಿದ್ದೀವಿ, ನಾಶ ಆಗೋದಿಲ್ಲ ಅನ್ನೋದೊಂದು ಧೈರ್ಯ ಇದೆ. ಆದರೆ ಅಭದ್ರತೆ ಭಾವನೆ ಕಾಡುತ್ತೆ. ಅಕಸ್ಮಾತ್ ನಮ್ಮ ಕರ್ನಾಟಕ ಎಲೆಕ್ಷನ್ ಲಾಸ್ಟ್ ಟೈಮ್ ಆಯ್ತಲ್ಲ, ಅದೇ ಥರ ಆದರೆ ನಮ್ಮ ಸ್ಥಿತಿ ಮುಗೀತು ಬಿಡಿ. ನಮ್ಮ ನೆಕ್ಸ್ಟ್ ಜನ್ರೇಷನ್ ಮಕ್ಕಳು, ಮರಿ ಮಕ್ಕಳು, ನಿಮ್ಮಂಥ ಏಜ್ನವರು ಪರಿಸ್ಥಿತಿ ಏನಾಗ್ಬೋದು ದೇಶದಲ್ಲಿ ಅಂದಾಗ ಭಯ ಆಗುತ್ತೆ ಅದು ಬರೀ. ನಮಗೆ ನಾವು ಸಮಾಧಾನ ಮಾಡ್ಕೊಳ್ಬೇಕು, ಇದಾಗೋದಿಲ್ಲ, ದೇವರೇ ಮೋದಿ ಕಳಿಸಿದ್ರೆ ಸಮಾಧಾನ ಮಾಡ್ಕೊಳ್ಬೇಕು. ಮತ್ತೆ ನಿಮಗೆ ಹೀಗಾಗಿ ಮೋದಿಗೆ ವೋಟು. ಮತ್ತು ನನ್ನ ಪ್ರಕಾರ ನಮ್ಮ ಲೋಕಲ್ ನಾವು ಯಾರೇ ನಿಲ್ಲಿ, Kageri ಅಂತ ವೆಲ್ ಆ್ಯಂಡ್ ಗುಡ್, ಯಾರೇ ನಿಲ್ಲಿ, ನಾವು ಮೋದಿ ಸಪೋರ್ಟ್ ಮಾಡಬೇಕು. ನಮಗೆ ಲೋಕಲ್ ಇಶ್ಯೂ ಅಲ್ಲ ಇದು, ಭದ್ರತೆ ಮತ್ತು ಭವಿಷ್ಯತ್ತಿನ ಚಿಂತೆ. ಅದಕ್ಕಾಗಿ ನಾವೆಂತ ಮಾಡಬೇಕು, ಮೋದಿ ಸಪೋರ್ಟ್ ಮಾಡಬೇಕು. ಲೋಕಲ್ ಯಾರು ಲೋಕಲ್ ಕೆಲಸ ಮಾಡಲಿ, ಆಫ್ಕೋರ್ಸ್ ಕೆಲಸ ತಗೊಳ್ಳುವ ಕೆಲಸ ಆಗ್ತಾ ಇದೆ. ವಿಮಾನ ನಿಲ್ದಾಣ ಎಷ್ಟಿತ್ತು ರೀ? 10 ವರ್ಷದಲ್ಲಿ 75 ವಿಮಾನ ನಿಲ್ದಾಣ ಆಯಿತು. 10 ವರ್ಷದಲ್ಲಿ 75 ಆ್ಯಡ್ ಆಯಿತು. ಅದೆಲ್ಲ ಹೇಗೆ ಬಂತು? ದಿವಸ 500 ಕಿಲೋಮೀಟ್ರ್ ಹೈವೇ ಆಗ್ತಾ ಇದೆ, 75,000 ಕಿಲೋಮೀಟ್ರ್ ಹೈವೇ ಆಯಿತು. ಅದು ಎಲ್ಲಿ ಸಾಧ್ಯ ಆಯಿತು? ಚಾರ್ಧಾಮಲ್ಲಿ, ಕಾಶ್ಮೀರಲ್ಲಿ ಎಲ್ಲೆಲ್ಲಿ ದೊಡ್ಡ ದೊಡ್ಡ ಟನ್ನೆಲ್ಗಳು ವಿಶ್ವದಲ್ಲೇ ಅಂದರೆ ಫಸ್ಟ್ ನಂಬರ್ ಅಂಥದ್ದೆಲ್ಲ ಸಾಧ್ಯ ಆಯಿತು. ಇದರಲ್ಲಿ ಎಲ್ಲಿ ಹೋಗಿತ್ತು ಆಗ? ಬರೀ ಹಗರಣದಿಂದ. ಇನ್ನೊಂದು ಡೇಂಜರ್ ಸ್ಟೇಟ್ಮೆಂಟ್ ಅಂತ ಹೇಳಿದ್ರೆ, ಈಗ 10 ವರ್ಷದಿಂದ ಅವನು ಮನಮೋಹನ್ ಸಿಂಗ್ನೇ UPA ಗೌರ್ಮೆಂಟಲ್ಲಿ ಕೊಟ್ಟಿದ್ದ. ಏನಂತ ಹೇಳಿದ್ರೆ, minority government in India, especially Muslims, have more what you call Indian wealth, they have more claim in ಇಂಡಿಯಾದಲ್ಲಿ. ಮೈನಾರಿಟಿ ಕಮ್ಯುನಿಟಿ ಉಂಟಲ್ಲ, ಅದರಲ್ಲಿ ಮುಸ್ಲಿಮ್ಸಿಗೆ ಇಂಡಿಯಾದ ಒಂದು ಆಸ್ತಿಯ ಮೇಲೆ ಹೆಚ್ಚಿನ ಹಕ್ಕಿದೆ ಅಂತ ಹೇಳಿದ್ದ. ಅದನ್ನೇ ಇವ್ರು ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯ ಅದನ್ನು ಹೇಳ್ತಾ ಇದ್ದಾರೆ. ಅಂದರೆ ಏನು? ಅವನು ಸದ್ಯ ಹೇಳ್ದ, ಅವನು ಇವನು ಹುಚ್ಚಾರಿ ಗೊತ್ತು, ಆದರೆ ನಮ್ಮ ಜನ ಹುಚ್ಚರಾಗಬಾರ್ದಲ್ವಾ? ಚಿಟ್ಕಿ ಹೊಡೆಯುವುದರಲ್ಲಿ ನಮ್ಮ ದೇಶ ಬಡತನ ನಿರ್ಮೂಲನೆ ಮಾಡ್ತಾ ಹೇಳ್ದ. ಕಡೆ ನೋಡಿದ್ರೆ ಮೊನ್ನೆ ಹೊರಬಿದ್ದಿದ್ದ ಅವನ ಬಾಯಿಂದ ಹೈದರಾಬಾದಲ್ಲಿ, ರೀಡಿಸ್ಟ್ರಿಬ್ಯೂಷನ್ ಆಫ್ ವೆಲ್ತ್, ಅವನಿಗೆ ಕಸಿ ಇವನಿಗೆ ಕೊಡೋದು, ಇದು ಮುಗೀತು, ಬಡತನ ನಿರ್ಮೂಲನೆ ಆಗೋಯ್ತು ಅಲ್ವಾ? 95 ಮಾರ್ಕ್ಸ್ ತಗೊಂಡು ಹುಡುಗ ಇರ್ತಾನೆ, 30 ತಗೊಂಡು ಫೇಲ್ ಆದವ ಇರ್ತಾನೆ, ಅವ್ನು ಮಾರ್ಕ್ಸ್ ತೆಗೆದು ಇವನಿಗೆ ಕೊಟ್ಟು ಇಬ್ಬರಿಗೂ ಪಾಸ್ ಮಾಡ್ಬಾರ್ದು. ಸಿಂಪಲ್ ಇದು, ಎಕ್ಸಾಮ್ ಕೆಲಸನೇ ಇಲ್ಲ. ಇಂಥ ಹುಚ್ಚಾಟಗಳಿಗೆ ನಾವು ಆಸ್ಪದ ಕೊಡಬಾರ್ದು. ಎಸ್ಪೆಷಲಿ ನಾವು ಹಿಂದೂಗಳು ಇವತ್ತಿನ ದಿವಸ ಏನಂತ ಹೇಳಿದ್ರೆ, ಒಗ್ಗಟ್ಟಾಗಿ ಯಾರೇ ಇರಲಿ, ನಮ್ಗೆ ಮೋದಿ ಬೇಕು, ನಮ್ಗೆ BJP ಬೇಕು, ನಮ್ಗೆ ಸನಾತನ ಧರ್ಮ ಉಳಿಬೇಕು, ಸನಾತನ ಧರ್ಮ ಉಳಿಸ್ತೇನೆ ಅನ್ನೋದು ನಮ್ಮ ಓಟು ಅಲ್ವಾ? ಜೈ ಹಿಂದ್, ಜೈ ಭಾರತ್.